ಹೇಳಕ್ ಬರೋದಿಲ್ಲ, ಅದು ಜಡ್ಜ್ ಅವ್ರು ತೀರ್ಮಾನ ಮಾಡ್ತಾರೆ. ಆದರೆ ರಾಜ್ಯಪಾಲರ ನಡೆ ಬಗ್ಗೆ ಇವತ್ತು ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ, ಯಾವ ಯಾವ ರೀತಿಯಾಗಿ ಪಕ್ಷಪಾತ ಮಾಡಿದ್ದಾರೆ ಮತ್ತು ಯಾವ ರೀತಿಯಾಗಿ ಮುಖ್ಯಮಂತ್ರಿಯವರ ವಿರುದ್ಧ ಸ್ಯಾಂಕ್ಷನ್ ಮಾಡೋದಕ್ಕೆ ತರಾತುರಿಯಲ್ಲಿ ಒಂದೇ ಹನ್ನೆರಡು ಗಂಟೆ ಕಾಲದಲ್ಲೇ ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿ ಅತಿ ಶೀಘ್ರದಲ್ಲಿ ಸ್ಯಾಂಕ್ಷನ್ ಕೊಟ್ಟಿರುವಂಥದ್ದು ಇದು ಒಂದು ದಾಖಲೆ ಇದೆ. ಸೊ ಅದು ಇವತ್ತು ಜನರಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಮತ್ತು ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ರೀತಿಯ ಅವರು ಅದೇ ಅಧಿಕಾರದ ದುರುಪಯೋಗವನ್ನು ಮಾಡಿಲ್ಲ, ಯಾವ ಭ್ರಷ್ಟಾಚಾರವನ್ನು ಮಾಡಿಲ್ಲ. ಬಿಜೆಪಿಯವರಿಗೆ ಇದನ್ನು ಸುಮ್ಮನೆ ಬೊಬ್ಬೆ ಹೊಡ್ಕೊಂಡು ಸುಳ್ಳನ್ನು ಸತ್ಯ ಮಾಡೋದಕ್ಕೆ ಇಡೀ ದೇಶಾದ್ಯಂತ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ಯಾಕಂದ್ರೆ ಸುಳ್ಳನ್ನು ಸತ್ಯ ಮಾಡೋದೇ ಆರ್ ಎಸ್ ಎಸ್ನ ಟ್ರೈನಿಂಗ್ ಅಲ್ವಾ? ಟ್ರೈನಿಂಗ್ ಕೊಡ್ತಾರೆ, ಯಾವ ರೀತಿಯಾಗಿ ಪ್ರಚೋದನೆ ಮಾಡಬೇಕು, ಯಾವ ರೀತಿಯಾಗಿ ಗಲಾಟೆ ಎಬ್ಬಿಸ್ಬೇಕು, ಯಾವ ರೀ ಯಾವ ರೀತಿ ದಂಗೆಗಳು ಮಾಡಿಸ್ಬೇಕು, ಇದೆಲ್ಲ ಸಂಘ ಪರಿವಾರ ಬಿಜೆಪಿಯವರಲ್ಲಿ ಸಿಸ್ಟಮ್ಯಾಟಿಕ್ ಟ್ರೈನಿಂಗ್ ಇರ್ತದೆ. ಸೊ ಅವ್ರದ್ದು ಸಿಸ್ಟಮ್, ಅವ್ರದ್ದು ವ್ಯವಸ್ಥೆನೇ ಆ ಥರ. ಅದರಿಂದ ಅದೇ ಒಂದು ರೀತಿಯಾಗಿ ಇಲ್ಲೂ ಕೂಡ ಮಾಡೋಕೆ ಹೊರಟಿದ್ದಾರೆ. ಆದರೆ ಇದು ಅವರ ಅವ್ರು ಖಂಡಿತವಾಗಿ ಇದರಲ್ಲಿ ಏನೂ ಕೂಡ ನಾವೇನು ನಮ್ಗೆ ಯಾವುದೇ ರೀತಿ ಭಯ ಭೀತಿ ಏನಿಲ್ಲ. ನಮ್ಮ ಸಿ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾದಂಥ ನಡೆ ಅವ್ರದ್ದು ಮತ್ತು ಯಾವುದೇ ರೀತಿಯ ತಪ್ಪನ್ನು ಕೂಡ ಮಾಡಿಲ್ಲ.
ಸರಿಗ ಅಲ್ಲಿ ಮನು ಸಿಂಘ್ವಿ ಅವರು ವಾದ ಮಾಡ್ತಾ ಇರುವಂತದ್ದು ರಾಜ್ಯಪಾಲರ ಆದೇಶದ ಬಗ್ಗೆ ಅಲ್ಲ, ಆ ರಾಜ್ಯಪಾಲರ ನಡೆ ಬಗ್ಗೆ. ಆದೇಶ ಒಪ್ಕೊಂಡಿದ್ದಾರೆ ಹಾಗಾದ್ರೆ.
ನೋಡಿ, ನಾನು ಲಾಯರ್ ಅವ್ರು ಹೆಂಗೆ ಹೆಂಗೆ ಆರ್ಗ್ಯೂ ಮಾಡ್ತಾರೆ ನಾನು ಅದ್ರ ಬಗ್ಗೆ ಹೋಗೋದಿಲ್ಲ. ನಡೆನೇ ಸರಿ ಇಲ್ಲದೆ ಹೋದ್ರೆ ಮತ್ತೆ ಆದೇಶ ತಪ್ಪಂತಾನೆ ಆಯ್ತಲ್ಲ. ನಡೆ ಅವರ ಅವರ ಯಾವ ರೀತಿ ಅವರು ಈ ತೀರ್ಮಾನಕ್ಕೆ ಬಂದರು, ಹೇಗೆ ಬಂದರು, ಅದರ ಉದ್ದೇಶ ಏನು, ಎಲ್ಲ ಒಂದು ಕಾನ್ಸ್ಪಿರಸಿ. ಆ ಕಾನ್ಸ್ಪಿರಸಿಲಿ ರಾಜ್ಯಪಾಲರು ಭಾಗಿಯಾಗುವಂಥದ್ದು. ಯಾಕಂದ್ರೆ ರಾಜ್ಯಪಾಲರು ಈ ಸರ್ಕಾರದ ಮುಖ್ಯಸ್ಥ, ಕಾನ್ಸ್ಟಿಟ್ಯೂಷನಲ್ ಹೆಡ್. ಅವರು ಮುಖ್ಯಸ್ಥ ಸರ್ಕಾರದ ವಿರುದ್ಧವೇ ಷಡ್ಯಂತ್ರದಲ್ಲಿ ಭಾಗಿಯಾದಾಗ ಅದಕ್ಕೆ ನಾವು ಏನಂತ ಕರಿಬೇಕು? ನಮ್ಮ ರಾಜ್ಯಕ್ಕೆ ದ್ರೋಹ ಅಂತ ಹೇಳಬೇಕಲ್ಲ. ರಾಜ್ಯದ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ದ್ರೋಹ ಮಾಡಿದ್ದಾರೆ ಅಂತಾನೆ ನಾವು ಹೇಳ್ತಾ ಇರೋದು.
ಈಗ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ, ಏನೇ ಮಾಡಲಿ ಸಿ ಎಂ ಅವರು ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಬಂದೇ ಬರುತ್ತೆ ಅನ್ನೋ.
ನೋಡಿ, ನಾನು ಇಷ್ಟೇ ಹೇಳ್ತೀನಿ, ಸಿದ್ದರಾಮಯ್ಯ ಅವರು ಯಡಿಯೂರಪ್ಪನವರಲ್ಲ. ಯಡಿಯೂರಪ್ಪ ಬೇರೆ, ಸಿದ್ದರಾಮಯ್ಯ ಅವರು ಬೇರೆ. ಅವ್ರಿಗೂ ಇವ್ರಿಗೂ ನೀವು ತುಲನ ಮಾಡಬೇಡಿ, ಆಯ್ತಾ? ಅವರು ಯಡಿಯೂರಪ್ಪನವ್ರು ಏನೇನು ಮಾಡಿದ್ರು, ಯಾವ ಕಾರಣಕ್ಕೂ ರಾಜೀನಾಮೆ ಕೊಡಬೇಕಾಯ್ತು, ಅದು ಬಿಜೆಪಿ ಅವ್ರು ಹೇಳಿ, ಅದವ್ರು ಹೇಳಿ. ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡೋದಕ್ಕೆ ಇವ್ರಿಗೆ ಯಾರಿಗೂ ನೈತಿಕತೆ ಇಲ್ಲ. ಸರಿ ಸರ್.
ಮತ್ತೆ ಈಗ ಅದು ಮಾತ್ರ ಅಲ್ಲ, ಈ ಜಿಂದಾಲ್ ಇಶ್ಯೂ ಒಂದು ಬರ್ತಾ ಇದೆ, ಆ ಭೂಮಿ ಕೊಟ್ಟು ಮತ್ತೆ ಖರ್ಗೆ ಅವರಿಗೆ ಕೊಟ್ಟಿರುವಂತದ್ದು.
ಏನ್ ಜಿಂದಾಲ್ ಇಶ್ಯೂ ಏನಿದೆ? ಜಿಂದಾಲ್ ಇಶ್ಯೂ ಏನಿದೆ ನಂಗಂತೂ ಅರ್ಥ ಆಗಲ್ಲಪ್ಪ. ಎಲ್ಲ ಅವ್ರ ಕ್ಯಾಬಿನೆಟ್ ಅಲ್ಲೂ ಅಪ್ರೂವ್ ಆಗಿದೆ, ಹಿಂದಿನ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗಿದೆ, ಬೊಮ್ಮಾಯಿ ಅವ್ರ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗಿದೆ, ಎಲ್ಲಾ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗಿದೆ. ಸೊ ಸುಮ್ಮನೆ ಇವರು ಅದೇ ಹೇಳದ್ನಲ್ಲ, ಏನಾದ್ರೂ ಒಂದು ಹುಡುಕ್ಬೇಕು, ಹೇಳಬೇಕು. ಅದಕ್ಕೆ ಇವರಿದ್ದಾಗ ಇವ್ರು ಯಾಕೆ ಅಪ್ರೂವ್ ಮಾಡಿದ್ರು?
ಸೊ
ಆದ್ರೆ ಅದನ್ನ ಎತ್ತಿದ್ದು ನಿಮ್ಮ ಇವರೇ ಅಲ್ವಾ?
ಯಾರೇ ಇರಲಿ, ಅದಕ್ಕೆ ಹಿಂದಿನ ಹಿಂದಿನ ನಮ್ಮ ಸರ್ಕಾರ ಇದ್ದಾಗ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿತ್ತು. ಅವಾಗಲೂ ಕೂಡ ನಾವು ಇದನ್ನ ಇದ್ರ ಬಗ್ಗೆ ಆ, ನಾವು ತೀರ್ಮಾನ ತಗೊಳ್ಳಿಲ್ಲ. ಆ, ಅದರ ಬಗ್ಗೆ ಪರಿಶೀಲನೆ ಮಾಡೋದು, ತಪ್ಪೇನಾದ್ರು ಆಗಿದ್ರೆ ಚೆಕ್ ಮಾಡೋದು, ಲ್ಯಾಂಡ್ ಅಕ್ವಿಸಿಷನ್ ರೇಟನ್ನು ಸ್ವಲ್ಪ ಹೆಚ್ಚು ಮಾಡಿದ್ರು ಅವಾಗ. ಇದೆಲ್ಲ ಲ್ಯಾಂಡ್ ಅಕ್ವೈರ್ ಆಗಿರುವಂಥದ್ದು ಎಷ್ಟೋ ದಶಕಗಳ ಹಿಂದೆ.